Akashvani Mangalore. Krithi Sampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ. ಇಂದಿನ ವಿಷಯ ಭೀಷ್ಮಸಹಾನಿಯವರ ಶಿಷ್ಟಾಚಾರ. ಪ್ರಸ್ತುತಿ Dr ಮಾಲತಿ ಪೈ.
ಭೀಷ್ಮಸಹಾನಿಯವರ ಶಿಷ್ಟಾಚಾರ ಅಂದರೆ ಸಭ್ಯತೆಯಿಂದ ಕೂಡಿದ ವ್ಯವಹಾರ ಎನ್ನುವ ಪುಸ್ತಕದ ಮೇಲೆ ಒಂದಿಷ್ಟು ಬೆಳಕನ್ನು ಚೆಲ್ಲೋಣ. 1919 ಆಗಸ್ಟ್ 8ರಲ್ಲಿ ಜನನವಾಗಿರುವಂತಹ ಭೀಷ್ಮ ಸಹಾನಿಯವರು ಸಂಸ್ಕೃತ, ರೂಸಿ ಭಾಷೆ, ಇಂಗ್ಲಿಷ್, ಹಿಂದಿ, ಉರ್ದು ಮತ್ತು ಪಂಜಾಬಿ ಭಾಷೆಗಳಲ್ಲಿ ನಿಸ್ಸೀಮರು. ಈ ಎಲ್ಲ ಭಾಷೆಗಳಲ್ಲಿ ತಮ್ಮ ಕಾವ್ಯ ಮೀಮಾಂಸೆಯನ್ನು, ಕೃತಿಗಳನ್ನು ಬರೆದಿರುವವರು. ಇವರ ಮುಖ್ಯ ಕಾದಂಬರಿ ಜರೋಕೆ, ಕಡಿಯಾ, ತಮಸ್, ಬಸಂತಿ. ಇವರ ಮುಖ್ಯ ಕಥೆಗಳು ಭಾಗ್ಯರೇಖಾ, ಪೆಹಲಾ, ಬಟಕ್ತಿ ರಾಕ್, ವಾಣ್ಚು, ಶೋಭಾಯಾನ್. ಅಷ್ಟೇ ಅಲ್ಲದೆ ಕಬೀರ್ ಕಡಾ ಬಾಜಾರ್ ಮೇ, ಮಾಧವಿ, ಮುವಾಬ್ಜೆ ಎಂಬ ನಾಟಕಗಳನ್ನು ಬರೆದಿರುತ್ತಾರೆ. ಮೇರೆ ಬಾಯಿ ಬಲ್ರಾಜ್ ಅಪ್ನಿ ಬಾತ್ ಎನ್ನುವ ಜೀವನಿಯನ್ನು ಬರೆದಿರುತ್ತಾರೆ. ಭೀಷ್ಮ ಸಹಾನಿಯವರಿಗೆ ಶಿರೋಮಣಿ ಪುರಸ್ಕಾರ, ಸಾಹಿತ್ಯ ಅಕಾಡೆಮಿ ಪುರಸ್ಕಾರ, ಸೋವಿಯತ್ ಭೂಮಿ ನೆಹರು ಪುರಸ್ಕಾರ ದೊರೆತಿದೆ. ಭಾಗ್ಯರೇಖಾ ಎಂಬ ಕಥಾ ಸಂಕಲನದಿಂದ ಶಿಷ್ಟಾಚಾರ್ ಎಂಬ ಕಥೆಯನ್ನು ತೆಗೆದುಕೊಳ್ಳಲಾಗಿದೆ. ಈ ಕಥೆಯ ಮುಖ್ಯ ಪಾತ್ರಧಾರಿ ಬಾಬು ರಾಮ್ ಗೋಪಾಲ್ ನಿರಂತರವಾಗಿ 3 ದಿನಗಳಿಂದ ಮನೆಯ ಕೆಲಸದಾಳುವಿನ ಹುಡುಕಾಟದಲ್ಲಿರುತ್ತಾನೆ. ಅನಿರೀಕ್ಷಿತವಾಗಿ ಬಾಬು ರಾಮ್ ಗೋಪಾಲರಿಗೆ ನೋಡಲು ಕುರೂಪಿಯಾಗಿರುವ ಒಬ್ಬ ಕೆಲಸದಾಳು ಸಿಗುತ್ತಾನೆ. ಬಾಬು ರಾಮ್ ಗೋಪಾಲರ ಮನೆಯಲ್ಲಿ ಪತ್ನಿಯ ಮಾತೇ ನಡೆಯುತ್ತಿತ್ತು. ಆಕೆಯ ದೃಷ್ಟಿ ನಿರಂತರವಾಗಿ ಕುರೂಪಿಯಾಗಿರುವ ಕೆಲಸದಾಳು ಹೇತುವಿನ ಪ್ರತಿ ಕೆಲಸದಲ್ಲಿ ನೆಟ್ಟಿರುತ್ತಿತ್ತು. ಕೆಲಸದಾಳು ಹೇತುವಿನ ಕೆಲಸವೆಲ್ಲವೂ ಅಸ್ತವ್ಯಸ್ತವಾಗಿದ್ದಿತು. ಕೆಲಸದಾಳುವಿಗೆ ಎಷ್ಟು ಸಮಜಾಯಿಸಿದರೂ ಅವನಿಂದ ಯಾವುದೇ ಕಾರ್ಯವು ಸಮರ್ಪಕವಾಗಿ ನಡೆಯುತ್ತಿರಲಿಲ್ಲ. ಒಂದು ದಿನ ಬಾಬು ರಾಮಗೋಪಾಲರ ಮನೆಯಲ್ಲಿ ಸಂಭ್ರಮದ ವಾತಾವರಣ. ಅವರ ಮಗುವಿನ ಚೌಲೋಪನಯನ. ಬಾಬು ಗೋಪಾಲರು ಮತ್ತು ಅವರ ಪತ್ನಿ ಚೌಲೋಪನಯದ ತರಾತುರಿಯಲ್ಲಿರುವುದರಿಂದ ಮನೆಯೆಲ್ಲ ಕೆಲಸ ಕಾರ್ಯಗಳು ಕೆಲಸದಾಳುವಿನ ತಲೆ ಮೇಲೆ ಇತ್ತು. ಸಮಾರಂಭದ ದಿನವೇ ಹೇತು ತನ್ನ ಊರಿಗೆ ಹೋಗಲು ರಜೆಗಾಗಿ ಅನುಮತಿಯನ್ನು ಬಾಬು ಗೋಪಾಲರಲ್ಲಿ ಮತ್ತು ಅವರ ಪತ್ನಿಯಲ್ಲಿ ವಿನಂತಿಸುತ್ತಾನೆ. ಸಮಾರಂಭದ ತುರ್ತಿನಲ್ಲಿರುವ ದಂಪತಿಗಳು ಅವನಿಗೆ ರಜೆಯನ್ನು ಕೊಡಲು ನಿರಾಕರಿಸುತ್ತಾರೆ ಮತ್ತು ಅವನಿಗೆ ಎಚ್ಚರಿಕೆಯನ್ನೂ ನೀಡುತ್ತಾರೆ. ಆದರೂ ಪಟ್ಟು ಬಿಡದೆ ಹಠದಿಂದ ಮನೆಗೆ ಹೋಗಲು ಅತಿಥಿಗಳ ಸಹಕಾರದಿಂದ ಶಿಫಾರಸನ್ನು ಮಾಡಿ ಹೇತು ಮನೆಗೆ ಹೋಗಿಯೇ ಬಿಡುತ್ತಾನೆ. ಹೇತು ಮನೆಗೆ ತೆರಳುತ್ತಲೇ ಬಾಬು ಗೋಪಾಲರ ಹೆಂಡತಿಗೆ ಹೇತುವಿನ ಮೇಲೆ ಶಂಕೆ ಹಾಗೂ ಅವನ ಮೇಲೆ ಕಳ್ಳತನದ ಅಪವಾದವನ್ನು ಹೊರಿಸುತ್ತಾರೆ. ಒಂದು ತಿಂಗಳ ನಂತರ ಹೇತು ರಾಮಗೋಪಾಲರಿಗೆ ರಸ್ತೆಯಲ್ಲಿ ಕಾಣಸಿಗುತ್ತಾನೆ. ಮನೆಗೆ ಹೋದ ಕಾರಣ ತಿಳಿದಾಗ ಗೊತ್ತಾಯಿತು ಹೇತುವಿನ ಮಗನ ದೇಹಾಂತ್ಯವಾಗಿತ್ತು ಎಂದು. ಹೇತು ಒಬ್ಬ ಅನಕ್ಷರಸ್ಥನಾಗಿದ್ದರೂ ಕುರೂಪಿಯಾಗಿದ್ದರೂ ಶುಭ ಸಮಾರಂಭದಲ್ಲಿ ಅಶುಭ ಸಮಾಚಾರ ತಿಳಿಸುವುದು ಶಿಷ್ಟಾಚಾರವಲ್ಲ, ಅಂದರೆ ಸಭ್ಯತೆಯಿಂದ ಕೂಡಿದ ವ್ಯವಹಾರವಲ್ಲವೆಂದು ಅವನ ಅಭಿಪ್ರಾಯವಾಗಿತ್ತು. ಇಲ್ಲಿ ನಾವು ಕಾಣಬೇಕಾದಂತಹ ವಿಚಾರವೇನೆಂದರೆ, ಭೀಷ್ಮ ಸಹಾನಿಯವರು ತಮ್ಮ ಕಾವ್ಯ ಮೀಮಾಂಸೆ ಮತ್ತು ಸಾಹಿತ್ಯದ ಮೂಲಕ ಸಾಮಾಜಿಕ ಮತ್ತು ಆರ್ಥಿಕ ಪರಿಸ್ಥಿತಿ ಸರಿಯಿಲ್ಲದಿದ್ದರೂ ಸಹ ಬೌದ್ಧಿಕವಾಗಿ ಮತ್ತು ನೈತಿಕ ಮೌಲ್ಯವನ್ನು ಹೊಂದಿರುವಂತಹ ಹೇತುವಿನ ಜೀವನ ನಮ್ಮೆಲ್ಲರ ಜೀವನಕ್ಕೆ ಒಂದು ಬೆಳಕನ್ನು ಚೆಲ್ಲುವಂಥದ್ದು ಅಂತೇಳಿ ಕಂಡುಬರುತ್ತದೆ.
ಇದುವರೆಗೆ Krithi Sampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ ಕೇಳಿದಿರಿ. ಇಂದಿನ ವಿಷಯ ಭೀಷ್ಮಸಹಾನಿಯವರ ಶಿಷ್ಟಾಚಾರ. ಪ್ರಸ್ತುತಿ Dr ಮಾಲತಿ ಪೈ. ಕಾರ್ಯಕ್ರಮ ನಿರ್ಮಾಣ ಸೂರ್ಯನಾರಾಯಣ ಭಟ್ PS.